ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆಯಿಂದ ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಪ್ರಯುಕ್ತ ನಮ್ಮ ರಾಜ್ಯ ನಾಯಕರಾದಂಥ ಡಾಕ್ಟರ್ ಟಿ ಜಿ ಸಾಗರ್ ಅವರು ಈಗಾಗಲೇ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕಾಗೋಷ್ಠಿಯನ್ನು ಮುಗಿಸಿಕೊಂಡು ಈಗ ಬಿಜಾಪುರ ಜಿಲ್ಲೆಗೆ ಬಂದಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಆ, ಇವತ್ತು ದಿವಸ ನಮ್ಮ ರಾಜ್ಯ ನಾಯಕರಾದಂಥ ಟಿ ಜಿ ಸಾಗರ್ ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದರ ಜೊತೆ ಈ ಒಂದು ವೇದಿಕೆ ಮೇಲೆ ನಮ್ಮ ಜಿಲ್ಲಾ ಸಂಚಾಲಕರು, ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾದಂಥ ವೈ ಸಿ ಮಯೂರ್ ಸರ್ ಅವರು ಹಾಗೂ ರಮೇಶ್ ರತ್ನಾಕರ್ ಸರ್ ಅವರು ಹಾಗೂ ಹಾಗೂ ನಮ್ಮ ರಾಜ್ಯ ಮುಖಂಡರಾದಂಥ ಎಸ್ ಪಿ ಸುಳ್ಳ ಸರ್ ಅವರು ಈ ಒಂದು ಆ, ವಿ- ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ವಿಶೇಷವಾಗಿ ಈ ಒಂದು ಪತ್ರಿಕಾ ಮಾಧ್ಯಮರಿಗೆ ಮಾಧ್ಯಮದವರಿಗೆ ಎಲ್ಲರಿಗೂ ನಾನು ಸ್ವಾಗತವನ್ನ ಕೋರುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ರಾಜ್ಯ ನಾಯಕರು ಆ, ಮುಂದೆ ನಡೆಸ್ಕೊಡ್ತಾರೆ ಅಂತ ತಮ್ಮಲ್ಲಿ ಕೇಳ್ಕೊತಾರೆ.
ಧನ್ಯವಾದಗಳು ಸಿದ್ದು ಸೋದರರಿಗೆ. ಈಗ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನೇತೃತ್ವದಲ್ಲಿ ಒಂದು ಹದಿನೆಂಟನೇ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ನಿಮಿತ್ತ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಜಾತ್ಯತೀತದ ತತ್ವದ ನಿಲುವನ್ನು ಕಾಪಾಡಿಕೊಂಡು ಹೋಗ್ಬೇಕಂತಕ್ಕಂಥ ನಿಟ್ಟಿನಿಂದ ಒಂದು ಕರಪತ್ರವನ್ನು ಬಿಡುಗಡೆ ಮಾಡಿ, ಆ ಕರಪತ್ರ ಬಿಡುಗಡೆಗೊಳಿಸುವ ಮೂಲಕ ನಮ್ಮ ರಾಜ್ಯ ನಾಯಕರು ಒಂದು ಈ ಪತ್ರಿಕಾಗೋಷ್ಠಿಗೆ ಚಾಲನೆಯನ್ನು ನೀಡಬೇಕು ಅಂತ ಹೇಳಿ ಅವರನ್ನು ವಿನಂತಿ ಮಾಡ್ಕೊತಾ ಇದ್ದಾರೆ.
ಮಾಧ್ಯಮ ಮಿತ್ರರನ್ನು ಇನ್ನೊಮ್ಮೆ ಸ್ವಾಗತಿಸ್ತಾ, ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಿದ್ದು ರಾಯಣ್ಣವರು, ಜಿಲ್ಲಾ ಸಂಘಟನಾ ಸಂಚಾಲಕರು ಮತ್ತು ದಲಿತ ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ವೈ ಸಿ ಮಯೂರ್ ಅವರು ಮತ್ತು ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ರಮೇಶ್ ಧರ್ಣಕರ್ ಅವರು ಮತ್ತು ದಲಿತ ಸಂಘರ್ಷ ಸಮಿತಿ ಮಾರ್ಗದರ್ಶಕರು ಮತ್ತು ಸಾಹಿತಿಗಳಾಗಿರ್ತಕ್ಕಂಥ ಎಸ್ ಪಿ ಸುಳ್ಳದವರು ಮತ್ತು ತಾಲೂಕಾ ಸಮಿತಿ ಸಂಚಾಲಕರುಗಳಾದಂಥ ವಿಜಯಪುರ್ಲಿ ವಿಜಯ ಕಾಂಬಳೆಯವರು, ಇಂಡಿ ತಾಲೂಕಿನ ಸಂಚಾಲಕರು ರಮೇಶ್ ನಿಂಬಾಳ್ ಅವರು, ಬಸವನ ಬಾಗೇವಾಡಿ ಅವಿನಾಶ್ ಬಾಣಿಕೋಲ್ ಅವರು, ಸಿಂದಗಿ ಶರಣು ಚಿಲುವದಿಯವರು, ಬಬಲೇಶ್ವರ ತಾಲೂಕು ದೇವೇಂದ್ರ ಬಾಯುಮನಿಯವರು, ದೇವರಹಿಪ್ಪರಗಿ ಸಾಯಿಬಣ್ಣ ದಳಪತಿಯವರು, ವಿಜಯಪುರದ ರಾಜೀವ್ ತೊರ್ವಿಯವರು, ಇವರು ಇವತ್ತ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಇವತ್ತು ಹಾಜರಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಕಳೆದ ನಾಲ್ಕು ದಶಕಗಳ ಕಾಲ ನಮ್ಮ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಸಾಮಾಜಿಕ ಪರಿವರ್ತನೆಗಾಗಿ ಮತ್ತು ಸಂವಿಧಾನದಲ್ಲಿರ್ತಕ್ಕಂಥ ಅವಕಾಶಗಳನ್ನು ವಂಚಿತರಾಗಿರ್ತಕ್ಕಂಥ ವರ್ಗಗಳಿಗೆ ದಕ್ಕುವಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ, ಅನೇಕ ದಲಿತ ಸಂಘರ್ಷ ಸಮಿತಿ ಹೋರಾಟಗಳು ಬಹುತೇಕವಾಗಿ ಸರ್ಕಾರದ ಕಾನೂನುಗಳಾಗಿ ಜನರಿಗೆ ಅದರಿಂದ ಅನುಕೂಲ ಆಗಿರ್ತಕ್ಕಂಥದ್ದು ಅನೇಕ ರೀತಿ ಇದ್ದಾವೆ. ಇಂಥ ಸಂದರ್ಭದಲ್ಲಿ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳು ನಾವು ಎದುರಿಸಿದ್ದೀವಿ. ಇದು ಹದಿನೆಂಟನೇ ಲೋಕಸಭಾ ಚುನಾವಣೆಯೂ ಕೂಡ ನಮ್ಮ ಎದುರುಗಡೆ ಇವತ್ತು ಬಂದಿದೆ. ಈ ಚುನಾವಣೆಯನ್ನು ಕೂಡ ನಾವು ಒಕ್ಕೂರಿನಿಂದ ಎದುರಿಸಬೇಕಾಗಿದೆ. ಆದರೆ ಇದರದ ವೈಶಿಷ್ಟ್ಯತೆ ಬಹಳಷ್ಟು ಗಂಭೀರತೆಯಿಂದ ಕೂಡಿದೆ ಈ ಚುನಾವಣೆ. ಈ ಚುನಾವಣೆಯಲ್ಲಿ ಬಹುತೇಕವಾಗಿ ಕೋಮುವಾದಿ ಮತ್ತು ಸಮತಾವಾದಿಯ ಮಧ್ಯದಲ್ಲಿ ನಡೀತಕ್ಕಂಥ ಈ ಚುನಾವಣೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿವಿಗಾಗಿ ಮತ್ತು ಬಡವರ ಚಿಂತನೆಗಾಗಿ ನಡೆಸ್ತಕ್ಕಂಥ ಇನ್ನೊಂದು ಕಡೆ, ಮತ್ತು ಇನ್ನೊಂದು ಕಡೆ ಸಂವಿಧಾನವನ್ನು ಬದಲಾಯಿಸಿ ಪ್ರಜಾಪ್ರಭುತ್ವವನ್ನು ಕೊನೆಗಾಣಿಸಿ ಅಧ್ಯಕ್ಷೀಯ ಸರ್ಕಾರದ ಸಮೀಪ ಸರ್ವಾಧಿಕಾರ ಕಡೆ ಎಳ್ಕೊಂಡು ಹೋಗ್ತಕ್ಕಂಥ ಎಲ್ಲ ಸೂಚನೆಗಳು ಇವತ್ತು ಬಿಜೆಪಿ ಸರ್ಕಾರ ಕಳೆದ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಇದು ಎಲ್ಲ ಆಕ್ಟಿವಿಟೀಸನ್ನು ಮಾಡ್ತಾ ಬರ್ತಾ ಇದೆ. ಅನೇಕ ಬಡವರಿಗೆ ಇದ್ದಿರ್ತಕ್ಕಂಥ ಸಬ್ಸಿಡಿಗಳನ್ನು ರದ್ದು ಮಾಡಿದ್ರು. ಮತ್ತೆ ನಿಜವಾಗಿ ಏನಂತಂದ್ರೆ ಶಿಕ್ಷಣದಿಂದ ವಂಚಿತ ಆಗಿರ್ತಕ್ಕಂಥವರಿಗೆ ವಿಶೇಷ ಸವಲತ್ತುಗಳು, ಸ್ಕಾಲರ್ಶಿಪ್ ಇತ್ಯಾದಿ ಕೊಟ್ಟಿರ್ತಕ್ಕಂಥ ಎಲ್ಲವೂ ಕೂಡ ಐದೂವರೆ ಲಕ್ಷ ಜನ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಂಚಿತರನ್ನಾಗಿ ಮಾಡಿದ್ರು. ಮತ್ತೆ ಮೀಸಲಾತಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನೇ ಇವತ್ತು ಹಾಳು ಮಾಡಿದ್ರು. ಸಂವಿಧಾನದ ಮೂಲ ಆಶಯ ಇರ್ತಕ್ಕಂಥದ್ದು ಸಾಮಾಜಿಕವಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಮತ್ತು ಜಾತಿ ಕಾರಣಕ್ಕಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರಿಗೆ ಮೀಸಲಾತಿ ಇತ್ತು. ಆದರೆ ಇವತ್ತು ಮೀಸಲಾತಿ ಕಾನ್ಸೆಪ್ಟ್ ಅನ್ನು ಕೂಡ ಇವತ್ತು ಲಘುತ್ವವನ್ನು ತಗೊಂಡ್ಬಿಟ್ರು. ಮತ್ತು ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲೆಕ್ಟೆಡ್ ಬಾಡಿಗಳು ಅಧಿಕಾರ ನಡೆಸ್ತಾ ಇದ್ರು ಮ್ಯಾಂಡೇಟರಿ ಆಗಿ. ಆದರೆ ಇವತ್ತು ಬಿಜೆಪಿ ಕೂಡ ಉದಾಹರಣೆ ಕರ್ನಾಟಕದಲ್ಲಿ ತಗೊಂಡ್ರು ಕೂಡ ಮುಂಗಾಲಿನಿಂದ ಬಂದು ಮುಂಭಾಗಲಿಂದ ಬಂದು ಅಧಿಕಾರ ನಡೆಸಲಿಲ್ಲ, ಹಿಂಭಾಗಲಿಂದ ಬಂದು ಹದಿನೇಳು ಹದಿನೆಂಟು ಜನರ ಅಪಹರಿಸ್ಕೊಂಡು ಹೋಗಿ ಆಮೇಲೆ ಸರ್ಕಾರ ರಚಿಸಿ ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಒಂದು ಅಪವಿತ್ರವನ್ನು ಗೊಳಿಸಿದ್ದಾರೆ. ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಲಕ್ಷಾಂತರ ಜನ ದುಡಿತಕ್ಕಂಥ ಸಾರ್ವತ್ರಿಕವಾಗಿರ್ತಕ್ಕಂಥ ಫ್ಯಾಕ್ಟರಿಗಳು, ಕೈಗಾರಿಕೆಗಳು ಇವತ್ತು ಎಲ್ಲವೂ ಕೂಡ ಖಾಸಗೀಕರಣ ಕಡೆ ಒಂದು ಮುಖ ಮಾಡಿಸಿ ಎಲ್ಲ ಲಕ್ಷಾಂತರ ಇವತ್ತು ಕಾರ್ಮಿಕರನ್ನ ಇವತ್ತು ಬೀದಿ ಪಾಲು ಮಾಡ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಮತ್ತೆ ಎರಡ್ ಸಾವಿರ ಹದಿನಾಲ್ಕರಲ್ಲಿ ಒಂದು ದೊಡ್ಡ ಆಸೆ ಇಟ್ಕೊಂಡು ಈ ದೇಶದ ಜನ ಬಿಜೆಪಿಗೆ ಓಟನ್ನು ಕೊಟ್ಟಿತ್ತು ಮೋದಿಯವರ ನೇತೃತ್ವದಲ್ಲಿ. ಅದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದದರಲ್ಲೇ ಮೋದಿಯವರು ಮಹಾ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ, ರಾಷ್ಟ್ರೀಯ ಸಮಸ್ಯೆ ನಿರುದ್ಯೋಗ ಯುವಕರಿಗೆ. ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಜನ ಇರೋ ಒಂದು ಯುವಕರ ದೇಶ ಅಂತಂದ್ರೆ ಇಂಡಿಯಾ ದೇಶ. ಇಂಥ ಒಂದು ದೇಶದಲ್ಲಿ ಯುವಕರಿಗೆ ಕೈಗಳಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ವಾಗ್ದಾನ ಮಾಡಿದ್ರು. ಒಂದು ವರ್ಷಕ್ಕೆ ಎರಡು ಕೋಟಿ ಕೊಡ್ತೀನಿ ಅಂತ ಹೇಳಿ. ಆದರೆ ಹತ್ತು ವರ್ಷದಲ್ಲಿ ಅದು ಇಪ್ಪತ್ತು ಬರ್ಬೇಕು. ಇಡೀ ದೇಶದ ಜಾಗೃತ ಮತದಾರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಒಂದು ಮನವಿ ಇದೆ. ಸಂವಿಧಾನವನ್ನು ಗೌರವಿಸ್ತಕ್ಕಂಥ, ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥ ಮತ್ತು ಜನರ ಬಗ್ಗೆ, ಬಡವರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಪಕ್ಷಕ್ಕೆ ಯೋಚನೆ ಮಾಡಿ ಮತ ಕೊಡಬೇಕು. ಈಗಾಗಲೇ ನಾವು ದಲಿತ ಸಂಘರ್ಷ ಸಮಿತಿ ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಬೇಕು, ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು, ಆಮೇಲೆ ಬಿಜೆಪಿ ಈ ರಾಷ್ಟ್ರದಿಂದ, ಈ ಅಧಿಕಾರದಿಂದ ದೂರ ಸರಿಸಬೇಕು ಅಂತ ಹೇಳಿ ಒಂದು ನಿರ್ಧಾರನ ತಗೊಂಡಿದ್ದೀವಿ. ಮತದಾರರು ಇನ್ನೂ ನಮ್ಮ ಕಡೆ ಇಪ್ಪತ್ತಾರು ಆ ಕಡೆ ಆದ್ರೂ ಕೂಡ ಮೇ ಏಳನೇ ತಾರೀಕು ಇಲ್ಲಿದೆ ಇವತ್ತು. ಅಂತ ಸಂದರ್ಭದಲ್ಲೂ ಕೂಡ ನಮ್ಮ ನಮ್ಮರ ಮನವಿ ಮತ್ತು ಮತದಾರಿಕೆ ಜಾಗೃತಿಯನ್ನು ಉಂಟು ಮಾಡ್ತಾ ಇದ್ದೀವಿ. ಮತ್ತೆ ನಾವು ಏನು ಅವ್ರ ವೈಫಲ್ಯತೆ ಏನು ಅಂತಕ್ಕಂಥದ್ದು ಕರಪತ್ರ ಮಾಡೋದ್ರ ಮುಖಾಂತರ ನಾವು ಜನರಿಗೆ ಒಂದು ಜಾಗೃತನ ಉಂಟು ಮಾಡ್ತೇವೆ ಮತದಾರ ಹತ್ತಿರ. ಅದು ಮಾಡೋದ್ರ ಜೊತೆಗೇನೆ, ಜನಜಾಗೃತಿ ಮಾಡೋದ್ರ ಜೊತೆಗೇನೆ ಇದು ಅತ್ಯಂತ ಒಂದು ಗಣತಂತ್ರವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ನಡೀತಕ್ಕಂಥಲ್ಲಿ ತಮ್ಮ ಪವಿತ್ರವಾದ ಮತವನ್ನ ಈ ದೇಶ ಗೌರವಿಸ್ತಕ್ಕಂಥವ್ರನ್ನ, ಸಂವಿಧಾನ ಗೌರವಿಸ್ತಕ್ಕಂಥದ್ದನ್ನ, ಪ್ರಜಾಪ್ರಭುತ್ವ ಗೌರವಿಸ್ತಕ್ಕಂಥ ಪಕ್ಷಗಳಿಗೆ ಅವರು ಏನಂತಂದ್ರೆ ಸಂಪೂರ್ಣ ಮತ ನೀಡಿ ಅದು ಆಯ್ಕೆ ಮಾಡಬೇಕು. ಈಗಿರ್ತಕ್ಕಂಥ ಅತ್ಯಂತ ಭ್ರಷ್ಟರಿಂದ, ಅತ್ಯಂತ ಕೋಮುವಾದಿಗಳಿಂದ, ಅತ್ಯಂತ ಕೋಮು ಸೌಹಾರ್ದತೆಗೆ ಹೆಸರಿಲ್ಲಾರ್ದಂಥ ಬಿಜೆಪಿ ಪಕ್ಷಕ್ಕೆ ಅಧಿಕಾರದಿಂದ ಕೇಂದ್ರದಿಂದ ತೊಲಗಿಸಬೇಕು ಅಂತಕ್ಕಂಥದ್ದು ಮಹಾ ಮತದಾರರಲ್ಲಿ ಮನವಿ ಮಾಡ್ಕೊಳ್ಳೋದ್ರ ಜೊತೆಗೇ ಇವತ್ತಿನ ಒಂದು ಉದ್ದೇಶನ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದ್ರ ಜೊತೆಗೇ ಇವತ್ತು ಕರ್ನಾಟಕದಲ್ಲಿ ನೇಹ ಹಿರೇಮಠ ಅಂತಕ್ಕಂಥವರ ಇದ್ದೀವಿ, ಅವ್ರು ತಗೊಂಡ್ರು ಅಂತ ಹೇಳ್ತಾ ಇದ್ದಾರೆ. ಅದು ಸದ್ಯಕ್ಕಿನ ಮಟ್ಟಿಗೆ ನಮ್ಗೆ ಸರಿ ಅನ್ಸದ ಒಂದು. ಎರಡನೇದೇನಂದ್ರೆ ಸಂವಿಧಾನ ಇಟ್ಟಾರೆ ಇವರು ಕಾಂಗ್ರೆಸ್ನವರು. ಇವತ್ತಿಲ್ಲ ನಾಳೆಗೆ ನಮ್ ಶಕ್ತಿ ಬಂದ್ರೆ ನಾವು ಹೋರಾಟ ಮಾಡಿ ಪಡ್ಕೊಳ್ಬಹುದು. ಇದು ಅವ್ರು ಇಲ್ಲಾರ್ದೆ ಹೋಗ್ತಾ ಇದ್ದಾರಲ್ಲ, ಮೀಸಲಾತಿ ಕಿತ್ತು ಹಾಕ್ತಾರೆ ಇವರು. ಮತ್ತೆ S C S C S T T S P ಅಂತಕ್ಕಂಥ ಕಿತ್ತು ಹಾಕ್ತಾರೆ ಇವರು. ಉದಾಹರಣೆ ಹೇಳ್ದೆ ನಾನು, ಇವ್ರು ಕಿತ್ತು ಹಾಕಿದ ಮೇಲೆ ಏನ್ ಮಾಡೋದು? ಸಂವಿಧಾನ ಕಿತ್ತು ಹಾಕ್ಮೇಲೆ ಕೇಳ್ತೀರಿ ನೀವು. ನಾವು ಈಗ ನಾನು ಒಂದು ಮಾತು ಹೇಳ್ದ, ಮಗು ಅಳ್ಳಾರ್ದೆ ತಾಯಿ ಅನ್ನೋದು ಹಾಲು ಕೊಡ್ಸಲ್ಲ. ನಾವು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು ಒಗ್ಗಟ್ಟಾಗಿ ದೊಡ್ಡ ದನಿಲಿಂದ ಡೆಮೋಕ್ರಸಿಯಿಂದ ಕೇಳಲಾರ್ದೆ ಇದ್ರೆ ನಮಗ್ ಬೇಗ ನ್ಯಾಯ ಸಿಗಲ್ಲ, ಸೌಲಭ್ಯಗಳು ಸಿಗಲ್ಲ, ಕಾನೂನುಗಳು ಎಷ್ಟೇ ಇದ್ರು ಕೂಡ.
ಅದು ಏನಂತಂದ್ರೆ ನಮ್ಮ ಒಂದು ಪ್ರೆಷರ್ ಗ್ರೂಪಿಗಾಗಿ ನಾವು ಬಳಸ್ಕೋಬಹುದು, ಸಂವಿಧಾನ ಬಳಸ್ಬೋದು, ಕಾಂಗ್ರೆಸ್ ಬಳಸ್ಕೋಬಹುದು. ಆದ್ರೆ ಇದು ತೆಗೆದೇ ಹಾಕದೆ ಏನು ಬಳಸ್ಕೋತೀರಿ? ಅದು ತೆಗೆದು ಹಾಕ್ತಕ್ಕಂಥದ್ದು ಪಕ್ಷ ಬರ್ತಾ ಇದೆ. ಅದು ಇವತ್ತು ಸಂವಿಧಾನ ವಿರೋಧಿ, ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಈ ಪಕ್ಷ ಈ ಹಿಂದೆ ಹತ್ತು ವರ್ಷದ ಎಲ್ಲ ಲಕ್ಷಣಗಳು ಕಂಡಿದ್ದಾವು. ಮೇಲ್ನೋಟಕ್ಕೆ ಭಾವಕ್ಕೆ ನಮ್ಮ ಭಾವನೆಗಳು ಎನ್ಕ್ಯಾಶ್ಮೆಂಟ್ ಮಾಡ್ಕೋತಾ ಇದ್ದಾರೆ. ಇಂಗ್ಲೆಂಡ್ದಾಗ ಹೋದರು ಸಂತೋಷ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಟ್ಟರು, ಆಯ್ತು. ಇವು ಎಲ್ಲೆಲ್ಲಿ ಅವ್ರದ್ದು ಬೊಂಬೈದಾಗ ಹೋದರು, ಅದು ದೊಡ್ಡದಾಗಿ ದುಡ್ಡು ಖರ್ಚು ಮಾಡಿದ್ರು, ಸಂತೋಷ. ಅದ್ರ ಜೊತೆಗೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸೆಪ್ಟ್ ಏನಿತ್ತು, ಸಾಮಾಜಿಕವಾಗಿ ಆರ್ಥಿಕ that time, ಆ ಟೈಮ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಿತಿದ್ದಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಾದಾಗ ಮಹಾ ದೊಡ್ಡದ ಪಕ್ಷ ಕಾಂಗ್ರೆಸ್ ಪಕ್ಷ ಇತ್ತು. ಕಾಂಗ್ರೆಸ್ ಪಕ್ಷದಲ್ಲಿ ಮನುವಾದಿಗಳು ಹೆಚ್ಚು ಜನ ಇತ್ತು, ಅವ್ರದ್ದು ಅಪ್ಪರ್ ಹ್ಯಾಂಡ್ ಇತ್ತು ಅವಾಗ. ಆಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆ ರೀತಿ ಅಪಮಾನಗಳು ಮತ್ತೆ ಹಿನ್ನಡೆ ಆಯಿತು. ಮನುವಾದಿಗಳು ಹೆಚ್ಚು ಆ ಟೈಮ್ನಲ್ಲಿ ಅವರು ಪ್ರಬಲತೆ ಹೆಚ್ಚಿತ್ತು ಆ ಕಾರಣಕ್ಕಾಗಿ ಆ ರೀತಿ ಆಯಿತು.
ಹೌದು.
ಈಗ ಆ ಪರಿಸ್ಥಿತಿ ಇಲ್ಲ.
ಅಂದ್ರೆ ಅವಾಗ ಆ ಅನ್ಯಾಯ ಆಗಿರೋದು ನಿಜನ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಇಂದ ಅವಮಾನ ಆಗಿದೆ.
ಅದು ನೀವೇ ಹೇಳ್ತಾ ಇದ್ದಿರಲ್ಲ, ಕೇಳಿದ್ರಲ್ಲ, ಈಗ ನೀವು ಅನ್ಯಾಯ ಆಗಿದೆ ಅಂತ ಕೇಳಿದ್ರಲ್ಲ, ಅನ್ಯಾಯ ಆದ್ರೂ ಮನುವಾದಿಗಳಿಂದ ಆಗಿದೆ, not Congress decisions. ಕಾಂಗ್ರೆಸ್ದಲ್ಲಿ ಇರ್ತಕ್ಕಂಥ ಮನುವಾದಿಗಳಿಂದ.
ಇರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಎಲ್ಲಾ ಪತ್ರಿಕಾ ಮಾಧ್ಯಮದ ಬಂಧುಗಳು ಬಹಳಷ್ಟು ಸರಿಯಾದ ಸಮಯಕ್ಕೆ ಬಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಿದ್ದೀರಿ. ವಿಶೇಷವಾಗಿ ನಾನು ನೋಡಿದ ಹಾಗೆ ಈ ಒಂದು ಚುನಾವಣಾ ಸಂದರ್ಭದಲ್ಲಿ ನೀವು ಎಷ್ಟು ಜನ ಬಂದಿರ ಅನ್ನೋದು ಮುಖ್ಯ ಅಲ್ಲ, ಯಾರೇ ನೀವು ಎಷ್ಟೇ ಜನ ಬಂದರೂ ಕೂಡ ಬಹಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳುವುದರ ಮೂಲಕ ನಮ್ಮ ನಾಯಕರಿಂದ ಅವುಗಳಿಗೆ ಕೋಮುವಾದ ಅಳಿಯಲಿ, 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 ಉಳಿಯಲಿ, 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 ಅಳಿಯಲಿ, ಅಳಿಯಲಿ.